ಮನೆಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು 1 ಲಕ್ಷಕ್ಕೂ ಹೆಚ್ಚು ರೂಪಾಯಿ ನಷ್ಟ ಅನುಭವಿಸಿದ ಘಟನೆ ತುರುವೇಕೆರೆ ಪಟ್ಟಣದಲ್ಲಿ ಜರುಗಿದೆ. ಕೂಡಲೇ ಸ್ಥಳಕ್ಕೆ ತಹಸೀಲ್ದಾರ್ YM Renukumar ಭೇಟಿ ನೀಡಿ ಸಾಂತ್ವನ ತಿಳಿಸಿದ್ದಾರೆ. ತುರುವೇಕೆರೆ ಪಟ್ಟಣದ NHPS ರಸ್ತೆಯಲ್ಲಿರುವ ಮನೆಯ ಮಾಲೀಕರಾದ ಯಶೋಧ ವಿಶ್ವನಾಥ್ ಎಂಬವರ ಮನೆಯಲ್ಲಿ ಬಾಡಿಗೆಗೆಂದು ಇದ್ದ ಶಹೀಬ್ ಅಬ್ಗರ್ ಎಂಬ 7 ಜನ ಒಟ್ಟು ಕುಟುಂಬ ಇದ್ದ ಮನೆಗೆ ಇಂದು ಬೆಳಗ್ಗೆ ಸರಿಸುಮಾರು 10:30ರಿಂದ 11 ಗಂಟೆಯಲ್ಲಿ ಆಕಸ್ಮಿಕ ಬೆಂಕಿ ಬಿದ್ದು ಮನೆಯಲ್ಲಿಟ್ಟಿದ್ದ 30,000 ನಗದು, ಟಿವಿ, ಇನ್ನು ಅನೇಕ ಮನೆಯ ಪರಿಕರಗಳು ಹಾಗೂ ಮನೆಯ ಮಾಳಿಗೆ ಸುಟ್ಟು ಕರಕಲಾಗಿ 1ರಿಂದ 1.5 ಲಕ್ಷ ನಷ್ಟವಾಗಿದೆ ಎಂದು ಅಂದಾಜಿಸಲಾಗಿದೆ. ಒಟ್ಟಾರೆ ಬೆಂಕಿ ಬಿದ್ದ ಮನೆಯಲ್ಲಿ ತುಂಬು ಗರ್ಭಿಣಿಯೊಬ್ಬರು ಮತ್ತು 5ರಿಂದ 6 ವರ್ಷದ ಮಗು ಇದ್ದರು ಎಂದು ತಿಳಿದು ಬಂದಿದ್ದು, ಬೆಂಕಿ ಕಂಡ ತಕ್ಷಣವೇ ಅವರೆಲ್ಲ ಹೊರಗೆ ಬಂದಿದ್ದು, ಯಾವುದೇ ಪ್ರಾಣ ಅಪಾಯ ಸಂಭವಿಸಿಲ್ಲ. ಒಟ್ಟಾರೆ ಬೆಂಕಿ ಬಿದ್ದ ಮನೆ ಸಂಪೂರ್ಣ ಸುಟ್ಟು ಕರಕಲಾಗಿದೆ.
ನಿಮ್ಮ ಹೆಸರು?
ಯಶೋಧ ಅಂತ, ವಿಶ್ವನಾಥ್ ನಮ್ಮ ಮನೆಯವ್ರ ಹೆಸರು.
ಹಾಂ.
ನಾವು ಹಿಂಗೆ ಬಾಡಿಗೆ ಕೊಟ್ಟಿದ್ದು ಒಂದು 5-6 ತಿಂಗಳಾಯಿತು ಬಾಡಿಗೆ ಕೊಟ್ಟು.
ಹ್ಞೂ.
ಈ ಥರ ಯಾವ ಥರ ಆಯಿತು ಅಂತ ಅನಾಹುತ ಗೊತ್ತಾಗಿಲ್ಲ.
ಹ್ಞೂ.
ಈ ಥರ ಆಗಿದೆ, ಎಲ್ಲ ನಷ್ಟ ಆಗಿದೆ. ನಾವು ಅದೇ ಜೀವನ ನಮ್ಮದು ಬಾಡಿಗೆನೇ ಮಾಡಿಕೊಡ್ತೀವಿ.
ಎಷ್ಟು ಮನೆ ಬಾಡಿಗೆ ಕೊಟ್ಟಿರಿ ಮೇಡಮ್?
ನಾವೊಂದು 4 ಮನೆ ಬಾಡಿಗೆ ಕೊಟ್ಟಿದ್ದೀವಿ ಸರ್ ತೊಂದರೆ.
ಹ್ಞೂ ಹ್ಞೂ. ಬಾಡಿಗೆ ಎಲ್ಲ ಕೊಡ್ತಾಯಿದ್ರಾ?
2 ತಿಂಗಳಿಂದ ಕೊಟ್ಟಿರಲಿಲ್ಲ ಸರ್, ಕೊಡ್ತಾಯಿದ್ರು ಇಷ್ಟು ದಿನ.
ಹ್ಞೂ.
ಒಂದು 2 ತಿಂಗಳಿಂದ ಏನೋ ಪ್ರಾಬ್ಲಮ್ ಆಯಿತು ಅಂತ ಕೊಡ್ತಾ ಇರಲಿಲ್ಲ.
ಹಾಂ.
ಬೀದಿಯಲ್ಲಿ ವ್ಯಾಪಾರ ಮಾಡ್ತೀನಿ ನಾನು.
ಹ್ಞೂ.
2 ತಿಂಗಳಿಂದ ಬಾಡಿಗೆ ಕಟ್ಟೋಕ್ಕಾಗಿಲ್ಲ.
ಹ್ಞೂ.
ಅನಾಚಾತುರ್ಯವಾಗಿ ಅಗ್ನಿ ಆಕಸ್ಮಿಕವಾಗಿದೆ.
ಹ್ಞೂ ಹ್ಞೂ. ಎಷ್ಟೊತ್ತಾಗಾಯಿತು?
ಸರ್, 10:30 11 ಗಂಟೆ ಆಗೈತೆ ಸರ್.
ಹಾಂ, ಯಾರು ನೋಡ್ದಾರೆ ಫಸ್ಟು?
ಫಸ್ಟು ನನ್ನ ಚಿಕ್ಕ ಮಗಳು ನೋಡಿದ್ದು.
ಹ್ಞೂ.
ಆಮೇಲೆ ನೋಡಿ ಬಂದು ನನಗೆ ಬೇರೆ ಯಾರೋ ಬಂದು ಹೇಳಿದ್ರು, ವ್ಯಾಪಾರ ಮಾಡ್ಕೊಂಡು ನಿಂತಿದ್ದೆ, ಬೇರೆ ಬಂದು ನಿಮ್ಮ ಮನೆಗೆ ಬೆಂಕಿ ಬಿದ್ದೈತೆ ನೋಡು.
ಹ್ಞೂ.
ಆಗ ನಾನು ಬಂದಾಗ ತುಂಬಾ ಆಕರ್ಷವಾಯಿತು ಬೆಂಕಿ.
ಹ್ಞೂ.
ಒಳಗೆ ಹೋಗೋಕೆ ಸಾಧ್ಯನೇ ಆಗಲಿಲ್ಲ.
ಹ್ಞೂ.
ನಮ್ಮದೆಲ್ಲ ಪೂರ್ತಿ ಏನು ಇಲ್ದಂಗೆ ಆಗೈತೆ ಸರ್.
ಹ್ಞೂ ಹ್ಞೂ. ಸುಮಾರು ಏನೇನಿತ್ತು?
ಸರ್, ಮಕ್ಕಳ ರಾಷನ್ 30,000 ದುಡ್ಡು ಒಂದು ಇಟ್ಟಿದ್ದು, ಅದು ಬಟ್ಟೆ ಬರೀ ರಾಷನು ನಮ್ಮ ಡಾಕ್ಯುಮೆಂಟ್ಸು ಎಲ್ಲ ಹೋಗಿದೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಹೆಂಗಾಯ್ತು ಗೊತ್ತಾ ನಿಮಗೆ?
ಇಲ್ಲ ಸರ್, ಆಕಸ್ಮಿಕವಾಗಿರೋದು ಗೊತ್ತಾಗಲಿಲ್ಲ ಸರ್. ಅದು
ಫೈರ್ ಇಂಜಿನಿಗೆ ಫೋನ್ ಮಾಡಿದ್ರಾ?
ಫೈರ್ ಇಂಜಿನಿಗೆ ನಾವು ಬರೋಕ್ಕಿಂತ ಸ್ವಲ್ಪ ಮುಂಚೆ ಅಕ್ಕಪಕ್ಕದವ್ರು ಯಾರೋ ಸಹಾಯ ಮಾಡಿದರು. ಫೈರ್ ಇಂಜಿನ್ ಬಂದು ಆರಿಸೋರು.
ಹ್ಞೂ ಹ್ಞೂ.